ಗೆಳೆಯರೆ, ಫೇಸ್ಬುಕ್ ಆ್ಯಪ್ನಲ್ಲಿ ಮಾರ್ಕೆಟ್ ಪ್ಲೇಸ್ ಅನ್ನೋದು ಸ್ಟಾರ್ಟ್ ಆಗ್ತಾ ಇಲ್ಲ ಅಂದರೆ, ಅಲ್ಲಿ ಏಜ್ ಒಂದು ಕನ್ಫರ್ಮೇಷನ್ ನೀಡೆಡ್ ಅಂತ ಏನಾದರೂ ತೋರಿಸ್ತಾ ಇದೆ ಅಂದರೆ, ಅದನ್ನು ಯಾವ ರೀತಿ ಸಾಲ್ವ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಅದು ಯೂಶ್ವಲಿ ನೀವು ಮೊಟ್ಟ ಮೊದಲ ಬಾರಿಗೆ ಏನು ಫೇಸ್ಬುಕ್ ಅಕೌಂಟನ್ನು ಕ್ರಿಯೇಟ್ ಮಾಡ್ತೀರಾ, ಆವಾಗ ಅದು ತೋರಿಸುತ್ತೆ. ಯಾಕೆಂದರೆ ಫೇಸ್ಬುಕ್ ಮಾರ್ಕೆಟ್ ಪ್ಲೇಸ್ ಅನ್ನೋದು ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ ಮಾತ್ರ ಇರುತ್ತೆ. ಅದಕ್ಕಾಗಿ ಇಲ್ಲಿ ಫೇಸ್ಬುಕ್ ಆ್ಯಪ್ನಲ್ಲಿ ನಾನು ತೋರಿಸ್ತೀನಿ. ಇಲ್ಲಿ ಮಾರ್ಕೆಟ್ ಪ್ಲೇಸ್ನ ಓಪನ್ ಮಾಡಿ ತೋರಿಸ್ತೀನಿ. ಇಲ್ಲಿ ಮೂರು ಗೆರೆಗಳ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಮಾರ್ಕೆಟ್ ಪ್ಲೇಸ್ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಏಜ್ ಕನ್ಫರ್ಮೇಷನ್ ನೀಡೆಡ್ ಅಂತ ಬರ್ತಾ ಇದೆ. ಅಂದರೆ ನೀವೇನ ಒಂದು ಪ್ರೂಫ್ನ ಕೊಡಬೇಕಾಗತ್ತೆ, ನೀವು ಏಜ್ನ ಹದಿನೆಂಟು ವರ್ಷದ ಮೇಲೆ ಆಗಿದೆ ಅಂತ. ಅದಕ್ಕಾಗಿ ಇಲ್ಲಿ ಏನು ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಇದರಲ್ಲಿ ಏನೇನು ಪ್ರೂಫ್ ಕೊಡ್ಬೋದು ಅಂತ ಹೇಳ್ತೀನಿ. ಇಲ್ಲಿ ಒಂದು ಸೆಲ್ಫಿನ ಸೆಲ್ಫಿ ವಿಡಿಯೋನ ನಾವು ಮಾಡಿ ಕೊಡ್ಬೋದು ಅಥವಾ I ಡಿನ ಅಪ್ಲೋಡ್ ಮಾಡ್ಬೋದು. ಇದರಲ್ಲಿ ಈಸಿ ಪ್ರೊಸೆಸ್ ಅಂದರೆ ನಾವು ಸೆಲ್ಫಿ ವಿಡಿಯೋ ಕೊಡೋದು. ಅದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಏಜ್ ಬೇಕಾದರೆ ನೀವು ಅಪ್ಲೋಡ್ your voter I ಡಿನೂ ಕೂಡ ನೀವು ಅಪ್ಲೋಡ್ ಮಾಡಬಹುದು. ಈಗ ನಾನು ಸೆಲ್ಫಿ ವಿಡಿಯೋನ ಸೆಲೆಕ್ಟ್ ಮಾಡಿ ಕಂಟಿನ್ಯೂ ಮಾಡಿದ್ದೀನಿ. ನಂತರದಲ್ಲಿ ಇಲ್ಲಿ ಯಾವ ರೀತಿ ನೀವು ವಿಡಿಯೋನ ಮಾಡ ಮಾಡಬೇಕು ಅಂತ ಹೇಳ್ತಾ ಇದೆ. ನಂತರದಲ್ಲಿ ಇಲ್ಲಿ ಕೆಳಗಡೆ ಇದೆ ನೋಡಿ, ಸ್ಟಾರ್ಟ್ ವಿಡಿಯೋ ಸೆಲ್ಫಿ ಅನ್ನುವಂಥ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಈ ರೀತಿ ಸ್ಟಾರ್ಟ್ ಮಾಡ್ಕೋಬೇಕು. ನಂತರದಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ಇಲ್ಲಿ ಪರ್ಮಿಷನ್ಸ್ಗೆ ಅಲೌ ಕೊಡಿ. ಅಲೌ ಕೊಟ್ಟ ನಂತರದಲ್ಲಿ ಇಲ್ಲಿ ಕ್ಯಾಮ್ರಾ ಈ ರೀತಿ ಓಪನ್ ಆಗುತ್ತೆ. ಆದ ನಂತರದಲ್ಲಿ ಮೊದಲು ಸೆಂಟರ್ನ ಒಂದು ಫೋಟೋ, ನಂತರದಲ್ಲಿ ಅಲ್ಲಿ ಏರೋ ಮಾರ್ಕ್ ಯಾವ ಕಡೆ ತೋರಿಸುತ್ತೆ ಆ ಕಡೆ ತಿರುಗಬೇಕು. ನಂತರದಲ್ಲಿ ಮೇಲ್ಗಡೆ ತೋರಿಸ್ತಾ ಇದೆ, ಮೇಲ್ಗಡೆ ತಿರುಗಬೇಕು. ನಂತರದಲ್ಲಿ ಮತ್ತೆ ಈ ಕಡೆ ನಾಲ್ಕು ಕಡೆಗಳಲ್ಲಿ ಅದು ನಿಮಗೆ ಟರ್ನ್ ಆಗೋದಕ್ಕೆ ಹೇಳುತ್ತೆ. ಆ ಕಡೆ ಈ ಕಡೆ ಟರ್ನ್ ಆಗಬೇಕು. ಟರ್ನ್ ಆದ ನಂತರದಲ್ಲಿ ಈ ರೀತಿ ಬರುತ್ತೆ. ಬಂದ ನಂತರದಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ನಮ್ಮ ಒಂದು ಸೆಲ್ಫಿ ಅನ್ನೋದು ರಿವ್ಯೂನಲ್ಲಿ ಹೋಗುತ್ತೆ. ರಿವ್ಯೂನಲ್ಲಿ ಹೋದ ನಂತರದಲ್ಲಿ ನಾವು ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟವರು ಅಂತ ಅದರ ಒಂದು ಏನು ಒಂದು ಸಿಸ್ಟಮ್ ಇರುತ್ತೆ, ಅದು ಐಡೆಂಟಿಫೈ ಮಾಡುತ್ತೆ. ಮಾಡಿದ ನಂತರದಲ್ಲಿ ಸ್ವಲ್ಪ ಸಮಯದ ನಂತರದಲ್ಲಿ "We are reviewing your selfie" ಅಂತ ಬರ್ತಾ ಇದೆ. ನಂತರದಲ್ಲಿ ಒಂದು ಐದರಿಂದ ಹತ್ತು ನಿಮಿಷದ ಒಳಗಡೆ ನಿಮ್ಮ ಮಾರ್ಕೆಟ್ ಪ್ಲೇಸ್ ಅನ್ನೋದು ಈ ರೀತಿ ನೋಡ್ಬೋದು, ಸ್ಟಾರ್ಟ್ ಆಗುತ್ತೆ. ಅದಕ್ಕಾಗಿ ಫೇಸ್ಬುಕ್ಕಲ್ಲಿ ಏನಾದರೂ ನೀವು ಏಜ್ ಒಂದು ಕನ್ಫರ್ಮೇಷನ್ ನೀಡೆಡ್ ಅಂತ ಬಂದರೆ, ನೀವು ಒಂದು ಈ ರೀತಿ ಸೆಲ್ಫಿ ವಿಡಿಯೋನ ಅಪ್ಲೋಡ್ ಮಾಡಿಬಿಟ್ಟು ನೀವು ಒಂದು ಒಂದು ಮಾರ್ಕೆಟ್ ಪ್ಲೇಸ್ನ ಆನ್ ಮಾಡ್ಕೋಬೋದು.